ಮಾಡಬಾರದು ನೋಡಿದರೆ ಅಪ್ಪ ಅಮ್ಮಂಗ ಹೆದರಬಾರದು, ಪ್ರೀತಿ ಮಾಡಬಾರದು, ಅಪ್ಪ ಅಮ್ಮಂಗ ಹೆದರಬಾರದು. ಎಲ್ಲರಿಗೂ ನಮಸ್ಕಾರ. ನಾನು ಗೋಪಿ ಅಂತ. ನೋಡ್ರಿ, ಜಗತ್ತಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ನಮೂನೆ ಶತ್ರುಗಳಿರ್ತಾರ. ಈ ಕಳ್ಳರಿಗೆಲ್ಲ ಪೊಲೀಸರು ಶತ್ರುಗಳ, ಓಸಿ ಮಟಕ ಅದೆಲ್ಲ ಆಡ್ತಾರಲ್ಲ ಅವರಿಗೂ ಪೊಲೀಸರು ಶತ್ರುಗಳ, ಸೂರ್ಯಂಗ ಚಂದ್ರು ಶತ್ರು ಅಂತ, ಅದೇ ರೀತಿ ಬೆಕ್ಕಿಗೆ ಇಲಿ ಶತ್ರು ಅಂತ, ಹಿಂಗೆ ಒಬ್ಬೊಬ್ಬರಿಗೆ ಒಂದೊಂದು ಶತ್ರುಗಳು ಇರ್ತಾ ಇದ್ದಾವೆ. ಆದ್ರೆ ನನಗೇನಾಗೈತಿ ಗೊತ್ತಂದ್ರೆ, ನಮ್ಮ ಅಪ್ಪನೇ ನನಗೆ ಶತ್ರು ಆಗ್ಬಿಟ್ಟಾನೆ. ಸಣ್ಣಿಂದ ನಾವೊಂದು ಹುಡುಗಿ ಪ್ರೀತಿ ಮಾಡ್ತಿದ್ನ, ಏನ್ ಮಾಡ್ಸಾಯೋದು ಮಗ, ಗ್ರೀನ್ ಸಿಗ್ನಲ್ ಕೊಡು ಅಂದ್ರ ಈಗ ರೆಡ್ ಸಿಗ್ನಲ್ ಕೊಡಾಕತ್ತಾನ. ಹಿಂಗ ಮಾಡಿದ್ರ ನನ್ನ ಗತಿ ಏನು ಅಂತ ಏನ್ ಮಾಡ ಸಾಯ್ಲಿ
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಏನೋ ಮರಿಯ, ನೀನ್ ಹೇಳ್ತಿದ್ಯಲ್ಲ ಅದಕ್ಕೆಲ್ಲ ದೇವ್ರೇ ಗತಿ.
ಅಲ್ವೇ?
ಏನ
ನೀನು ಅಲ್ಲಿ ನೋಡ್ಕೊಂಡು ರಾಜ್ಕುಮಾರ ಅಂದ್ರೆ ರಾಜ್ಕುಮಾರ್ ನಾನಲ್ವನ ಇಲ್ಲಿ?
ಏ ನೀನ್ ನೋಡ್ ನೋಡ್ ಸಾಕಾಯ್ತು, ಬೇರೆ ಯಾವ ರಾಜ್ಕುಮಾರ್ ಆದರೇನೋ ಅಂತ ಹುಡ್ಕಕ್ಕೆ.
ಏ ಅಲ್ಲ ನೋಡ್ಕಂತ ಚಲುವ ರಾಜ್ಕುಮಾರ ಅಂದ್ರಲ್ಲ, ನನ್ ಸಿಟ್ಟು ಬರಾಕಿಲ್ಲ ಹಂಗೇನು?
ಏ ಸಿಟ್ಟು ಮಾಡ್ಬೇಡ,
ಸಣ್ಣಿಂದ ನಾನು ನೀನು ಪ್ರೀತಿ ಮಾಡ್ಕೊಂತ ನೀ ಮತ್ತೊಬ್ಬರು ನೋಡ್ಕೊಂಡು ರಾಜ್ಕುಮಾರ್ ಅಂದ್ರೆ ನಂಗೆ ತಲೆ ಬಿಸಿ ಆಗ ಟೆನ್ಷನ್ ಆಗ್ತದ ನಂಗೆ.
ಈ ಟೆನ್ಷನ್ ಮಾಡ್ಕೋಬೇಡ ಓ ನನ್ ಕುಮಾರ. ಏ ಟೆನ್ಷನ್ ಯಾಕೆ ಮಾಡ್ಕೋತಿ ನೀನು?
ಏ ರಾಧಾ, ಹೇಳು ರಾಧಾ, ಏನು ಇಷ್ಟು ದಿವಸ ಎಲ್ಲಿದ್ದೆ?
ನಾನು ಏನೈತೆ
ವಾಟ್ಸಪ್ ಇಲ್ಲ, ಮೆಸೇಜ್ ಇಲ್ಲ, ಯಾವಾಗ ಮಾಡಿದ್ರು not reachable, ಎಲ್ಲೆಲ್ಲೋ ಹೊರಗಡೆ ಇದ್ದೆ ಅಂತ ಹೇಳ್ತಿದ್ರು. ನಿನ್ ಕತೆ ಏನು 4 ದಿವಸ?
ಏ ನನ್ ಕತಿ ಹೇಳಕ್ ಹೋದ್ರೆ ದೊಡ್ಡ ಕತಿನೇ ಆಗೈತಿ.
ಏನ?
ನಮ್ಮಪ್ಪ ನಿನ್ನನ್ನು ನೋಡಬಾರ್ದು ಅಂತ ಹೇಳಿ ನಮ್ಮ ಮನಿ ಒಳಗ ಕ್ವಾಣಿ ಒಳಗ ಹಾಕಿ ಚಿಲ್ಕ ಹಾಕಿ ಬೀಗ ಹಾಕಿಟ್ಟಾನ. ಹೊರಗೆ ಬರಕ್ಕೆ ಆಗಂಗಿಲ್ಲ.
ಹಾ,
ಇವತ್ತ ನಮ್ಮ ಅಪ್ಪ ಕೆಳಗೆ ನೋಡಿಯಾಗ ಬಿಡಿ ಸೇರ್ಕೊಂತ ಹೊಂಟ್ಯಾನ. ಅದಕ್ಕ ಕಿಟಕಿ ಮುರ್ಕೊಂಡ್ ನೀನ್ ನೋಡ್ಬೇಕಂತ ಅಲ್ಲಿಂದ ಓಡೋಡ್ ಬಂದೀನಿ.
ಆರು ಮಂದಿ ಕಾಲು ಮುರ್ಕೊಂಡಿಲ್ಲ ಅಲ್ಲ?
ಇಲ್ಲಪ್ಪ, ನೀನು ನೋಡು ಅವಸರದಲ್ಲಿ ಕಾಲಲ್ಲಿ ಮುರಿತೈತ್ ನಂದೆ.
ನೀನು ಹಾರಬೇಕಾದ್ರೆ ಇನ್ನೊಂದೆಲ್ಲ ಹುಷಾರಿಂದ ಹಾರು, ಆಚೆ ಈಚೆ ನೋಡಿದ್ರೆ ಕಷ್ಟ. ಯಾಕೆ ಹಾರ್ತಿದ್ದೇಳು ತಿಳ್ಕೊಳ್ತಾರೆ ಜನ, ಎಲ್ಲ ಸರಿ ಇಲ್ಲ ಈಗೊಂದು ಮಾರಾಯ. ಯಾರು ಬೇಡ ಅಂದ್ರೆ ಯಾರು ಅದೆಲ್ಲ ಖರ್ಚು ಮಾಡ್ಕೊಂಡು ಒದ್ದಾಡೋದು ನಾನು, ನನ್ನ ಪರಿಸ್ಥಿತಿ ಕಷ್ಟ ಆಗ್ತದೆ. ಅದೆಲ್ಲ ಇರಲಿ.
ಹ
ಈಗ ನಾನು ನೀನು ಪ್ರೀತಿ ಮಾಡ್ತಿದ್ದೀವಿ ಹೌದಾ ಇಲ್ಲ?
ಹೌದಪ್ಪ, ಬಾಳ ಮಂದಿ ಗೊತ್ತೈತಿ.
ನಾವಿಬ್ಬರು ಮದುವೆ ಆಗ್ಬೇಕು ಹೌದಾ ಇಲ್ಲ?
ಹ್ಞೂ ನೋ ಮರಿಯ, ಅದಕ್ಕೆ ಐಡಿ ಏನ?
ಈಗ ಏನ್ ಮಾಡೋದು ಅಂತ ಒಂದು ಐಡಿಯಾ ಕೊಡು ನೋಡುವ. ಹ.
ಏನೇ
ತಡ ಇದ್ರೆ ಅದು
ತಾಳಿ ಕಟ್ಟಕ್ಕೆ ಅಪ್ಪನೆ ಬಿಡಂಗಿಲ್ಲ ಅಂತ ನೀ ಬಂದ್ ತಾಳಿ ಕಟ್ಸ್ರಡಿಲ್ಲ. ತಾಳಿ ಇಲ್ಲ, ಅದಕ್ಕೊಂದು ವಿಚಾರ ಐತಿ. ಒಂದ್ ಕೆಲಸ ಮಾಡು ನೀನೆ, ನಮ್ಮ ಹೆಸರು ಮುಂದೆ ಬರ್ಬೇಕು ಹೌದಲ್ಲ?
ಹೇಳು. ಆ ಹೆಸರು ಮುಂದೆ ಬರ್ಬೇಕು.
ಅದಕ್ಕೆ ಒಂದ್ ಕೆಲಸ ಮಾಡು, ನೀನು ಪಾಯ್ಸನ್ ಕುಡಿ, ನೀಂದ್ರೆ ನಾನು 20 ಕುಡಿತೀನಿ, ಇಬ್ರು ಸೇರ್ ಅಪ್ಕೊಂಡು ದೊಡ್ಡ ಸಮುದ್ರಕ್ಕೆ ಬಿದ್ದು ಸತ್ತೋಗ್ಬಿಡೋಣ.
ಹಾ ಹಾ ಹಾ
ಸತ್ತೋದ್ಮೇಲೆ ಏನಾಗ್ತೈತಿ? ಪ್ರೀತಿ ಪ್ರೇಮಕ್ಕ ಹಿರಿಯರು ಒಪ್ಪಿಲ್ಲ ಅಂತೇಳಿ ಕರಾವಳಿ ಮುಂಜಾವು ಪೇಪರ್ನಾಗ ನಂದು ನಿಂದು ಇಟ್ ದೊಡ್ಡ ಫೋಟೋ ಹಾಕ್ತಾರೆ.
ಹಾ
ಆಮ್ಯಾಗ ನಾನು ನೀನು ಇಬ್ರು ಕುರ್ಚಿ ಮೇಲೆ ಹೆಗಲ ಮೇಲೆ ಹೆಗಲ ಮೇಲೆ ಕೈ ಹಾಕೊಂಡು ಕುಂದ್ರಕೊಂಡು ನಮ್ಮ ಫೋಟೋ ನೋಡಿ ಖುಷಿ ಪಡೋಣ.
ಹಾ.
ಏನಂತಿ?
ಏನ್ ಐಡಿಯಾವೇ? ತೆಗೆದು ಮುಸುಡಿ ಕೊಟ್ರೇನಿಲ್ಲ, ಸೆಗಣಿ ಸೆಗಣಿ ಸಾರಿಸ್ದಂಗ ಆಗ್ಬೇಕು. ಅಲ್ಲೇ ಪಕ್ಕದ ಅಂಗಡಿ ಐತಲ್ಲ ಅಪ್ಪಣ್ಣಂದು, ಅದ್ರ ಜಿಲೇಬಿ ಬಂಡಿ ಒಳಗೆ ಹೋಗಿ ಬೀಳ್ಬೇಕು ನಿಂದು.
ಅಪ್ಪಣ್ಣನ ಜಿಲೇಬಿ ತಿಂದೆ ಇಷ್ಟು ದಪ್ಪಾಗಿ ನೀನೆ.
ನಾನು ನೀನು ಸತ್ರು ನಮ್ಮ ಫೋಟೋ ನಾವು ನೋಡ್ಕೊಳಕ್ ಆಗ್ತದೆ ಇಲ್ಲಿ.
ಹೌದು ಮಾರಿಯ,
ಏನಾದ್ರೂ ವರ್ಕೌಟ್ ಆಗೋ ಐಡಿಯಾ ಕೊಡು ಬೇರೆ.
ಪೆದ್ದಾಗಿ ಟಕ್ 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 ಬಾರ್ಸ್ ಮರಿಯ, ವಿಚಾರ ಬರ್ಬೇಕು ನನಗೆ. ಹಾ ಟಕ್ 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 ಹ್ಮ್ ಹ್ಮ್ ಕುಟ್ಟೆ ಹ್ಮ್ ಹ್ಮ್ ಹಾ ಬಾನ್ ಬಾನ್ ಬಾನ್, ಇಬ್ರು ಸೇರಿ ಓಡೋಗ್ಬಿಡಣ.
ಹಾ ಛೇ, ಅದೆಲ್ಲ ಹೇಡಿಗಳ ಲಕ್ಷಣ ಅಲ್ಲ. ಈ ನನ್ನಂಥವರೆಲ್ಲ ಓಡೋಗುದೇನು? ಛೇ, ಅದೆಲ್ಲ ಆಗೋಗೋ ಐಡಿಯಾ ಅಲ್ಲ. ನಾನೇನಿದ್ರು ನೋಡು, ಆ ನಿಮ್ಮಪ್ಪನ ಕೈಯಾಗ ನಮ್ಮಪ್ಪನ ಕೈಯಾಗ ಅಕ್ಕಿ ಕಾಳು ಹಾಕೊಂಡ ಮದುವೆ ಆಗ ನಾ ಹೆಂಗಂತೆ ನನ್ನ ಐಡಿಯಾ ಹೇಳು.
ಹಾ ಪರ್ಮಿಷನ್ ಚಲೋ ಐತಿ ಬಿಡ. ನಿನ್ನ ಐಡಿಯಾ 50% ಕರೆಕ್ಟ್ ಐತಿ, 50% ಫೇಲ್ ಐತಿ. ವಿಚಾರ ಮಾಡೋಣ ಹಿಂಗೈತಿ, ವಿಚಾರ ಮಾಡ.
ಏ ಅದೆಲ್ಲ ಡೌಟ್ ಇಲ್ವೇ? ಡೌಟ್ ಇಲ್ಲ, ಸೌಟ್ ಇಲ್ಲ, ಉದ್ಯೋಗ ಇಲ್ಲ, ಸುಮ್ಮನೆ ಕೂತ್ಕೊ. 100% ಸಕ್ಸಸ್. ಇಲ್ಲ.
ಯಪ್ಪ ಯಪ್ಪ ಯಪ್ಪ, ಶುರು ಮಾಡು ಶುರು ಮಾಡು.
ಏ ಸಾವಕಾಶ ಹೆಜ್ಜೆ ಹಾಕೋ, ನಂಗೆ ರೂಢಿ ಇಲ್ಲ.
ಏ ನಿನಗೆ ರೂಢಿ ಬೇಡ, ನನಗೆ ರೂಢಿ.
ಅಲ್ಲ, ದಿನ ನೀ ಕುಣಿತಾ ಇದ್ದಿ, ನಾ ಕುಣಿತಿಲ್ಲ.
ಏ ನೀನು ಬರೋ ನೀನೆ.
ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮುದ್ದು ಮುತ್ತೊಂದನ್ನ, ಹಾರಾಡೋ ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಚುಕ್ಕಿಯ ಪಲ್ಲಕ್ಕಿಲಿ ಕೂರೋಣ.
ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮುದ್ದು ಮುತ್ತೊಂದನ್ನ, ಹಾರಾಡು ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಚುಕ್ಕಿಯ ಪಲ್ಲಕ್ಕಿಲಿ ಕೂರೋಣ.
ಹಿಂದ್ ಹಿಂದೆ ಹುಡುಗಿರೆಲ್ಲ ಹಿಂದ್ ಹಿಂದೆ ಬಿದ್ರು ಎಲ್ಲ, ನಿನ್ ಬಿಟ್ಟು ಯಾರು ಹಿಡಿಸಿಲ್ಲ.
ಬೆನ್ನತ್ತಿ ಬಂದೋರೆಲ್ಲ ಕಣ್ಣೆತ್ತಿ ನೋಡೋಳೆಲ್ಲ, ನಿನ್ ಬಿಟ್ಟು ಯಾರು ಕಾಣಿಸಿಲ್ಲ.
ಎದೆಯ ಧವ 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 ಜೋರಾಯ್ತು ನಿನ್ನಿ ಮಾತಿಂದ.
ನಿನ್ನ ಹಾಗೆ ಒಳಗೆ ಏನೋ ಹೀಗೆ ಸದ್ಯಕ್ಕೆ ಯಾರೋ ಬಂದು ಕುಂತಂಗೆ.
ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮುದ್ದು ಮುತ್ತೊಂದನ್ನ, ಹಾರಾಡೋ ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಚುಕ್ಕಿಯ ಪಲ್ಲಕ್ಕಿಲಿ ಕೂರೋಣ.
ಸಂಗಾತಿ ಸಿಕ್ಕುವಾಗ ಈ ಪ್ರೀತಿ ಉಕ್ಕುವಾಗ ಮೈಯಲ್ಲಿ ಮಿಂಚು ಸಂಚಾರ.
ನಿನ್ನಲ್ಲೇ ತುಂಬಿರುವಾಗ ನನಗೆಲ್ಲೇ ಬೇರೆ ಜಾಗ, ಕಣ್ಣಲ್ಲೇ ನಿಂದೆ ಚಿತ್ತಾರ.
ನಿನದೇ ಜ್ವರ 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 ಮೈ ಮನ್ಸು ತುಂಬಿಕೊಂಡಿದೆ.
ಪ್ರೀತೋಣ ಊರು ತಿನ್ಸೋಣ ಪ್ರೀತಿ ತುತ್ತು, ಪ್ರೀತಿಗೆ ಪ್ರೀತಿ ತಾನೇ ಆಧಾರ.
ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮುದ್ದು ಮುತ್ತೊಂದನ್ನ.
ಹಾರಾಡೋ ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಚುಕ್ಕಿಯ ಪಲ್ಲಕ್ಕಿಲಿ ಕೂರೋಣ.
ಕನ್ನಡ ನಾಡು ಹುಟ್ಟಬೇಕು ಮೆಟ್ಟಿ. ಲೇ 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 ಮಗನ ಗೋಪಿ, ನನ್ನ ಕಡು ವರಿ ದುಂಡಪ್ಪ ನಾಯಕ ಮಗಳ ಗೋಪಿ, ಏನ್ ಚಕ್ಕಂದಾಡಕತ್ತಿಲ್ಲ ಮಗನ?
ಓ.
ಏನ್ ಮಾನ ಮತ್ತು ಐತೆ ನಿನಗ?
ಅವಾಗಿಂದ ಮೆಸೇಜ್ ಮೇಲೆ ಮೆಸೇಜ್ ಬರಕಾಗೈತೆ. ನೀ ಜೊತೆಗೆ ಓಡೋಕ್ ತಯಾರಾಗೈತೆ ಅಂತ ಹೇಳಿ ಮನೆಗೆ ಕೂಡ ಬಂದಿನಿ ನಾನು. ಬೀಗ ಹಾಕಿ ಬೀಗ ಚಾವಿ ಐತೆ, ಬೀಗ ಬರ್ಲಿಲ್ಲ. ಈಗ ಫೋನ್ ಮಾಡಿದ್ರೆ ಅಲ್ಲೇ ಗಂಧದ ಓಣ್ಯಾಗ ಯಾರೋ ಹುಡುಗನ ಜೊತೆ ತಿರ್ಗಾಡಕತ್ತೈತೆ ನೋಡಂತ. ಅಲ್ಲಿ ನೋಡ್ರಿ ಅಲ್ಲಿಲ್ಲ. ಮತ್ತ ಹಂಗ ಮಠದ ಓಣಿ ಹತ್ರ ಬಂದ ಅಲ್ಲಿ ನೋಡ್ರೆ ಅಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿದ್ರು. ಯಾವಾಗ ಹುಡುಗನ ಜೊತೆ ತಿರ್ಗಾಡಕತ್ತೈತೆ ಅಂತ ಹೇಳ. ಮತ್ತ ಅಲ್ಲಿ ಹೋದ್ರ ಎಲ್ಲೂ ಇಲ್ಲ. ನನ್ನ ಮಗಳ ಅಂದ್ರೆ ಏನಾಗಿತ್ತು ಅಂತ ಕಾಲದಾಗ ತಲೆ ಕೆಳ ಮಾಡಿ ಹೋಗ್ ಬಂತ್ರ ಮತ್ತ ತಲೆ ಎತ್ತುದೇ ಮನೆಗೆ ಬಂದ್ಮೇಲೆ. ಯಾವಾಗ ಮೊಬೈಲ್ ಕೈಯಾಗ ಸಿಕ್ತೋ ಕೇಳಿದೆ, ಮಗಳೇ ಮೊಬೈಲ್ ಬೇಡ ಬೇಡ, ನಿನಗದು ಆಗಲ್ದು, ಎಲ್ಲಾ ಹುಡುಗಿಯರು ಹಾಳಾಗೋಗಾರ. ಯಾರು ಏನ್ ಹೇಳ್ತೀನಿ ಕೇಳ, ಈಗಿನ ಕಾಲದ ಹುಡುಗಿಯರು ಮೊಬೈಲ್ ಕೊಡದೇ ಇದ್ರೆ ನಾನು ಬಾವಿಗೆ ಹಾರ್ತೆ ಅಂತ ಹೇಳ್ದ, ಬಾವಿಗೆ ಹಾರ್ತೆ ಅಂತ ಹೇಳ್ತ. ಈಗ ಜನರ ಮಾತು ಕೇಳಿ ಕೇಳಿ ನಾನು ಬಾವಿಗೆ ಹಾರೋ ಪರಿಸ್ಥಿತಿ ಬಂದೈತಿ ಈಗಪ್ಪ. ಯಾರ ಜೊತೆ ತಿರುಗಾಡಕತ್ತೇನೆ ನಾನು ನೋಡಕತ್ತೇನೆ. ನೀವು ಸಿಕ್ಕರೆ ಇಬ್ರಿಗೂ ಸಿಗಲಾಗ್ಬಿಡ್ತೀನಿ ನೋಡ್ರ. ಎಲ್ಲ ಐತಿವ್ರ
ಈ ಬಿಟ್ರಾಸಿ ಬಂದ್ಬಿಟ್ಟು
ಏನೋ ಏನ್ಲೇ?
ಏಯಪ್ಪ, ಏನತ್ತೆ?
ಹೋಗಿ ಹೋಗಿ
ಅವ್ವ
ಆ ನಾನು ವೈರಿ ಮಗನ ಜೊತೆಗೆ ತಿರುಗಾಡಿತ್ತಲ್ಲೇ ಈ ಹಾಗೆ ಬಿಡ್ತಾರೆ ನಿನಗೆ.
ಹೊಡಿಬೇಡಯ್ಯಪ್ಪ, ನೀನು ಕೋಲ ಭಯಂಕರ ಉದ್ದ ಐತಂತ ನಮ್ಮವ್ವ.
ಮತ್ ನಮ್ ಕೋಲ್ ಉದ್ದ.
ಹಾ, ನಮ್ಮವ್ವನೇ ಹೇಳ್ತಿದ್ಲು ಮೊದ್ಲ.
ಈಗ ಸ್ಟಾರ್ಟ್ ಆಯ್ತ್ರಿ ನೋಡ್ರಿ ರಾಮ್ ರಾವಣರು ಯುದ್ಧ. ಏ ಲೇ ಮಗಳ,
ಏನಯ್ಯಪ್ಪ?
ಹೋಗಿ ಹೋಗಿ ಆ ಬಿಕನಾಸಿ ನನ್ನ ಮಗನ ಹತ್ರ ಮಾತಾಡಕತ್ತಲ್ಲ ನೀನು, ಏನಂತ ತಿಳ್ಕೊಂಡೈತವನ?
ಲೇ ದುಂಡಪ್ಪ ನಾಯ್ಕ, ಈ ಭೀಮಾಪುರದ ಭೀಮಪ್ಪ ನಾಯಕಗ ಏನ್ ಬೇವರ್ಸಿ ಬದ್ಮಾಸ್ ಅಂತ ಲೇ ಮಗನ ಹಾಗೆ ಇಟ್ಟು ಬಿಡ್ತೀನಿ.
ಏ ಆ ಇಲ್ಲ ಬೇಡ ಬೇಡ. ಏ ಏನಂತ ತಿಳ್ಕೊಂಡೇನು? ಏನಂತ ತಿಳ್ಕೊಂಡೇನು? ನಾನು ಕೈಯಾಗ ಬಡಿಯಾಕ ತಿಳ್ಕೊಂಡೇನು? ಏನ್ ಮೀಸೆ ಇಟ್ಕೊಂಡು ಬಂದ್ಕೊಂಡು ಮುಗಿಬಿಡ್ತು ನಿನ್ ಕೆಲ್ಸ.
ಯಪ್ಪ ಬ್ಯಾಡ, ಹೋಗ್ ಬಿಟ್ಬಿಡು, ಸುಮ್ಮನೆ ಯಾಕೆ ಜಗಳಕ್ಕೆ ಹೋಗ್ತಿ?
ಆ ಯಪ್ಪ, ಅವನ ಜೊತೆ ಸಂಬಂಧ ಕಳ್ಕೊಂಡು ಹೋಗೈತ ನೀನ? ಅವನ್ ಏನಂತ ತಿಳ್ಕೊಂಡಿ ನೀನು? ಅವ ನನ್ ಜೊತೆ ಕಳೆದ ಬಾರಿ ಅವನು ಕಿಮ್ಮತ್ ಏನೈತಿ ಗೊತ್ತೈತಿ ನಿನಗ? ಹಿಂಗ ಒಂದ್ಸಲ ತಿರುಗಾಡ್ಕೊಂಡು ಬಾ, ಹಿಂಗ ಒಂದ್ಸಲ ತಿರುಗಾಡ್ಕೊಂಡು ಬಂದ್ರ ಇವನ್ ಕಿಮ್ಮತ್ತೆಲ್ಲ ಗೊತ್ತೈತಿ.
ಮಾತಾಡ್ಕೊಂಡು ನಾ ಏನ್ ಮಾಡ್ಲಿ? ನಾನು ಅವನ ಮಗನ.
ಹಂಗ ತುಳಸಿ ನಗರಕ್ಕೆ ಹೋಗ, ಇವನ್ ಮಾತು ಹೇಳಕ್ ಇವನ್ ಹೆಸರು ಹೇಳ್ಕೊಡ ತಿಳ್ಕೊತಾನ ನೋಡು. ಹಂಗ ತಿರುಗಾಡ್ಕೊಂಡು ಬಾ, ಇಲ್ಲೇ ಎಲ್ಲ ಹೋದ್ರೆ ಇವನು ಉಗಿತಾರ, ನನ್ನ ಮಗನಿಗೆ ಉಗಿತಾರ.
ಲೇ ಮಗನ, ಏನ್ ಓದ್ಲಾಕತ್ತೀರಿ ನನಗೆ ಮತ್ತೆ ಸೊ ನಿನ್ ತಪ್ಪ ಈ ನೀನ್ ಬಟ್ಟೆ ನೋಡು ಗೊತ್ತಾಗ್ತಲೇ ಮಗನ, ನನ್ನ ಅಂತಸ್ತು ನೋಡ್ಲಿ. ಏನಂತೆ ನಾನು ಮಂಡಲ್ ಪಂಚಾಯತಿ ಚುನಾವಣೆ ಸೋಲಾತ್ ನೀನ್ ಲೇ ಕಾಣಲ ಮಗನ.
ಏ ಕಳೆದ ಬಾರಿ ನೀ ಮಂಡಲ ಪಂಚಾಯತಿಗೆ ನನ್ನ ವಿರುದ್ಧ ಇಡಿಗಂಟು ಕಳ್ಕೊಂಡಿಲ್ಲ ಮಗನ, ನೀ ಏನ್ ಮಾತಾಡಕತ್ತಿಲ್ಲ ಈಗ?
ನಿಮ್ಮ ಅವನ ನೀನ್ ಲೇ ಕಾಣಕ ಮತ್ತೇನ್ ದಿಮಾಕದ ಮಾತು ಮಾತಾಡಕತ್ತಿ?
ಆ ಮಗಳ ರಾಧಾ, ಮತ್ತ ಅವನ್ ಸಂಬಂಧ ಬೇಡ, ಆ ಸಂಬಂಧ ಬೇಡ ನಮಗ, ಆ ಸಂಬಂಧ ನಮಗ್ ಬೇಡ.
ಏನಯ್ಯಪ್ಪ? ಅವ್ವ ಏ ಅಪ್ಪ, ಸುಮ್ಮನಿರೋ ಕಸ್ಬರ್ಗಿ ಅಂತವ್ ನಾನು. ಸುಮ್ಮನೆ ಏನಾರ ಮಾತಾಡಕ್ ಹೋಗ್ಬೇಡ ನೀನೆ.
ನಿನಗ ಯಾವ ರೀತಿ ಸಂಬಂಧ ಬೇಕು ಹೇಳ? ಯಾವ ಸಂಬಂಧ ಬೇಕು ನಿನಗ?
ಯಾವ ರೀತಿ
ಏ ಮಗಳ ನೋಡ, ಆ ಮಗನ ಬಿಟ್ಬಿಡ.
ಏನೋ ಯಪ್ಪ?
ಅವನಿಗೆ ಏನಾದ್ರು ಕೆಲಸ ಐತೆನ ಈಗ? ಅವ್ನಿಗೆ ಏನಾದ್ರು ಕೆಲಸ ಐತೇನೆ? ಊರ್ ಬರೀ ಉಸಾಬರಿ ತಿರುಗಾಡೋದಷ್ಟೇ ಅವನ ಕೆಲಸ. ಊರ್ ಮನೆ ಮಂದಿಗೆಲ್ಲ ಗೊತ್ತೈತಿ ಇವನ್ ಕೆಲಸ ಏನೈತಿ ಹೇಳಿ. ಮತ್ತ ಆ
ಏ ಮಗನ, ನೀನ್ ಸಾಚ ಸುಲಭ ಐತೆ ಅಂತ ತಿಳ್ಕೊಂಡ್ಲಿ ಮಗನ.
ಆ
ಏ ಮನ್ಯಾಗಿಂದ ಹಣ ಕತ್ಕೊಂಡು ಏನ್ ಮಾಡ್ತಿದ್ದಿ ಗೊತ್ತೈತೇನ ನೀನ?
ಓ ನಾನ ನೀನ್ ಮಾಡಿದ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ನನ್ಗ.
ಹೇಳ, ನೀ ಹೇಳ.
ಏ ನನ್ನ ನನ್ ಜೊತೆಗೆ ಶಾಲೆಗೆ ಹೋಗ್ಬೇಕಾರ
ಹಾ
ಏನ್ ಮಾಡ್ದ?
ಮನೇಲಿದ್ದ ಅಕ್ಕಿ ಕಟ್ಕೊಂಡು ಬಂದು ಅಂಗಡಿಗೆ ಮಾರಿ ಬೀಡಿ ಎಳಿತಿದ್ದ.
ಅದೇ ದುಡ್ಡಗಪ್ಪ ನಿಂಗೆ ಚಾ ಕುಡ್ಸಿದ್ದ.
ಆ ಇಲ್ಲಪ್ಪ, ಇವು ನನ್ನ ಬೀಡಿ ಬೀಡಿ ಭೀಮಪ್ಪ ಅಂತ ಹೇಳ್ತಾರದ್ದ ಅವಂಗ.
ಇವಂಗ ಬಿಡಿ ಮತ್ ಮೀಸಿ ದೊಡ್ಡ ಐತಲ್ಲ, ವೀರಪ್ಪ ನಿನ್ನಂಗಿದ್ದಾನೆ.
ಆತ ಆತ ತಿಂಗಳ ಮಾಡ ಆತ ಲೇ ಮಗನ, ಲೇ ಕುಳ್ ನನ್ ಮಗನ.
ಅಯ್ಯೋ ಅಲ್ಲ
ಅಲ್ರಿ ಮನ್ಯಾಗಿಂದ ಹಣ ತಕೊಂಡು ಮಗ ಓಸಿ ಆಡ್ತಿದ್ದ, ಇಸ್ಪೀಟ್ ಆಡ್ತಿದ್ದ, ಕಟ್ಟೆ ಕೆಳಗೆ ಕೂತ್ಕೊಂಡು ಗಾಂಜಾ ಸೇಯ್ತಿದ್ದ, ಗೋಡೆ ಹಿಂದ್ಗಡೆ ಮುಖ ಮಾಡ್ಕೊಂಡು ಹೆಂಡ ಕುಡ್ತಿದ್ದ.
ಅಯ್ಯ ಹೌದಾ? ಓ
ಅಷ್ಟಲ್ರಿ ಶಾಲೆ ಹೋಗುವಾಗ ಮೇಡಮ್ಗ ಲೆಟರ್ ಕೊಟ್ಟ, ಲವ್ ಲೆಟರ್ ಮಗ ಅಂತ ಬದ್ಮಾಸ್ ಅದಾನ ಮಗ ಗೋಪಿ.
ಏ ಅಪ್ಪ,
ಇಂಥ ಕಳ್ರು ಬ್ಯಾಡ ನಂಗ. ಶ್ರೀಮಂತರ ಮಗಳು ನೋಡ್ಕೊಂಡು ಈ ಊರಿಗೆಲ್ಲ ಚಪ್ಪಲಿ ಹಾಕ್ಸಿ ಮದ್ವೆ ಮಾಡ್ತಾರೆ ಏ ಮಗನ ನಿನ್ಗ.
ಬೇಡವಯ್ಯಪ್ಪ.
ಮಗ ರಾಧ, ಈ ಉಸಾಬರಿ ನಮ್ಗೆ ಬೇಡ.
ಏನೋ ಯಪ್ಪ.
ನಿಂಗೆ ಯಾವ ನಮೂನಿ ಗಂಡು ಬೇಕು ಹೇಳಿ, ನಾನು ಮತ್ತೆ ಮದುವೆ ಮಾಡ್ತೀನಿ. ಏನ್ ನಿನಗೆ ಕಲ್ ಕಟ್ಟು ಇಂಜಿನಿಯರ್ ಬೇಕನ?
ಕಲ್ಕಟ್ಟಿದೆ.
ಹಾ, ಬ್ರಿಡ್ಜ್ ಕಟ್ಟು ಇಂಜಿನಿಯರ್ ಬೇಕನ?
ಮತ್ತೆ ಇನ್ಯಾರಾದ್ರೆ? ಇಲ್ಲ, ಗಾಳಕ್ ಹೋಗು ಅಂಬಿರ ಅಂತ ಮದ್ವೆ ಮಾಡ್ಲಿ.
ಹೋ, ಮತ್ತೆ ಯಾವ ಡಾಕ್ಟರ್ ಬೇಕು ನಿನಗೆ?
ಏ ಅಪ್ಪ, ನನಗೆ ಯಾರು ಬೇಡ, ನಾನು ಇಷ್ಟಪಟ್ಟು ಗಾಂವ್ಟಿ ಡಾಕ್ಟ್ರನ್ನೇ.
ಗಾಂವ್ಟಿ ಡಾಕ್ಟರ್ ಬೇಕಾ? ಹಾ, ಗಾಂವ್ಟಿ ಡಾಕ್ಟರ್, ಗಾಂವ್ಟಿ ಔಷಧಿ ಕೊಡ್ತಾರಲ್ಲ ಆ ಡಾಕ್ಟರ್.
ಆಮ್ಯಾಗ ಮತ್ತೆ ಯಾರಾದ್ರ?
ಗಂಟಿ ಡಾಕ್ಟರ್ ಬೇಕಲ್ಲ?
ಇವನು ಸುಧಾಕರ್ ಡಾಕ್ಟರ್.
ಗಂಟಿ ಡಾಕ್ಟ್ರು, ಗಂಟಿ ಡಾಕ್ಟರ್ ದನ ಕುರಿ ಎಮ್ಮೆಗೆಲ್ಲ ಇಂಜೆಕ್ಷನ್ ಹಾಕೋದು ತೆಗೋದು.
ಈ ದೊಡ್ಡ ಇಂಜೆಕ್ಷನ್ ಡಾಕ್ಟರೇ ಬೇಡ ಮಗ, ಇಂಜೆಕ್ಷನ್ ದೊಡ್ಡ ಆಗ್ತೈತಿ ನನಗೆ.
ಅದ. ಮತ್ತ ಹಲ್ ಸಿರ್ಕಿ ಡಾಕ್ಟರ್ ಬೇಕಲ್ಲ?
ಅಲ್ಲಿ ನೋವಾಗಿಲ್ಲ ನನಗೆ.
ಅದೇ ಹಲ್ ಸಿರ್ಕಿ ಡಾಕ್ಟರ್ ಬೇಡ, ಅಮೇರಿಕಾದ ಡಾಕ್ಟ್ರೇ ತಂದು ಮದುವೆ ಮಾಡ್ತೇನೆ. ಇದೇ ನಮ್ಗೆ.
ಮಗ ಹಾಕೊಳಕ ಒಂದ್ ಉಂಗ್ರ ಇಲ್ಲ ರೀ, ಮತ್ತು ಡಾಕ್ಟರ್ ಕೊಟ್ಟು ಮದ್ವೆ ಮಾಡ್ತಂತ. ಲೇ ಮಗನ ಡಾಕ್ಟರ್ ಸಾಯಿನಿ, ಇದು ಹೆಣ್ಣ, ಇದು ಹೆಣ್ಣಂಗ್ ಕಾಣ್ತಾಳ, ಚಕ್ಕ ಹಂಗ್ ಕಾಣ್ತಾಳ. ಆಕೀಗ ಕಂಡ ಕಂಪೌಂಡರ್ ಸಿಗೋದ ಕಷ್ಟ ಆಗ್ಯಾವಲೇ ಮಗನ. ಮಗನ ಗೋಪಿ
ಓಯಪ್ಪ,
ನೋಡ, ನಿನಗ ಮದುವೆ ಮಾಡೋ ಜವಾಬ್ದಾರಿ ನಂದು.
ಆಯ್ತಪ್ಪ.
ಇವತ್ತೇ ಬೆಂಗಳೂರು ಹೋಗಿ ಯಾರು ಬೇಕು ನಿನ್ಗೆ? ಪಿಚ್ ಅಂತ ರಚಿತಾ ರಾಮ್ ಅದಾಳ, ರಮ್ಯಾ ಅದಾಳ, ಆಂಕರ್ ಅನುಶ್ರೀ ಅದಾಳ, ಅನುಪಮ ಅದಾಳ, ಬಿಗ್ ಬಾಸ್ ರೋಹಿತ್ ಅದಲ್ಲ ಮಗನ. ಯಾರ್ ಬೇಕು ಹೇಳ, ಈಗಲೇ ಮೆಸೇಜ್, ನಾಳೆ ಮ್ಯಾರೇಜ್ ಮಾಡಿಲ್ಲ ಈ ಭೀಮಾಪುರದ ಭೀಮಪ್ಪ ನಾಯಕನೇ ಅಲ್ಲ ನೋಡ.
ಬೇಡ ಅಪ್ಪ, ಬಿಜಾರಾಕಿ ಬೇಡ. ಓದೋದಲ್ಲೆಲ್ಲ ಮಾಡ್ಕೊತಿರ್ತಾರ ಅವರು, ಶೂಟಿಂಗ್ ಮದುವೆ ಎಲ್ಲ ಅವರು. ಬೇಡವೋ ಯಪ್ಪ ನಂಗೆ ರಾಧ.
ಏ ಏನ್ ಮಲ್ಲಾರಿ ತೆಗಕತ್ತಲ್ಲ ಏ ರಸ್ತೆ ಮ್ಯಾಗ? ನಾವ್ ಯಾರು, ನಮ್ ಗಂಟೆ ಏನೇನು ಗೊತ್ತಿಲ್ಲ ಮಗನ.
ಎಲ್ಲ
ಯಪ್ಪ, ನಾ ಒಂಚೂರು ನೋಡ್ಕೊ ಬರ್ತೀನೋ ಯಪ್ಪ.
ಮತ್ತಲ್ಲಿ ಹೋಗೋದು ಬೇಡ,
ಬೇಡ ಬೇಡ, ನಡೆ ಹೋಗೋಣ.
ಮತ್ತಲ್ಲಿ ಹೋಗೋದು ಬೇಡ. ನೀ ಎಲ್ಲೇ ತಿರುಗೋಗ್ತೇನೆ, ಮತ್ತೆ ಓಣಿ ಗಿಣಿ ತಿರುಗಾಡೋದು ಬೇಡ. ನಡೆ ಮನೆ, ನಡೆ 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 ನಡೆ.